ಕರ್ನಾಟಕ ಸರ್ಕಾರದಿಂದ ಬರ ಪರಿಹಾರದ ಹಣ ಹೇಗೆ ಬಂದಿದೆ ಅಂತ ಚೆಕ್ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಿಮ್ಮ ಮೊಬೈಲ್ನಲ್ಲಿರ್ತಕ್ಕಂತಹ ಕ್ರೋಮ್ ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಸರ್ಚ್ ಬಾರ್ನಲ್ಲಿ parihara.karnataka.gov.in ಅಂತ ಸರ್ಚ್ ಮಾಡಿ. ನಂತರ ವರ್ಷವನ್ನು ಆಯ್ಕೆ ಮಾಡಿಕೊಳ್ಳಿ. ನಂತರ ನಿಮ್ಮ ಋತುವನ್ನು ಆಯ್ಕೆ ಮಾಡಿಕೊಳ್ಳಿ, ಮುಂಗಾರು ಅಂತ. ಆ ನಂತರ ವಿಪತ್ತು ಕ್ಲೈಮೇಟನ್ನು ಆಯ್ಕೆ ಬರ. ನೆಕ್ಸ್ಟ್ ಗೆಟ್ ಡಾಟಾನ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಾಲ್ಕು ಥರ ಆಪ್ಷನ್ ಇರುತ್ತೆ. ಆಧಾರ್ ನಂಬರ್ಲಿಂದ ಹುಡುಕ್ಬೋದು, ರೈತರ ಗುರುತಿನ ಸಂಖ್ಯೆಯಿಂದ ಹುಡುಕ್ಬೋದು, ಮೊಬೈಲ್ ನಂಬರ್ ಅಥವಾ ಸರ್ವೆ ನಂಬರಿಂದ ಹುಡುಕ್ಬೋದು. ನಾನು ಈಗ ಸರ್ವೆ ನಂಬರ್ಲಿಂದ ಹುಡುಕ್ತಾ ಇದ್ದೀನಿ. ನಂತರ ನಿಮ್ಮ ಜಿಲ್ಲೆ, ನಂತರ ಆಯ್ಕೆ ಮಾಡಿಕೊಳ್ಳಿ. ನಂತರ ನಿಮ್ಮ ಗ್ರಾಮವನ್ನು ಆಯ್ಕೆ ಮಾಡಿಕೊಳ್ಳಿ. ನಂತರ ಸರ್ವೆ ನಂಬರನ್ನು ಹಾಕಿ. ನಂತರ ಇಸವನ್ನು ಆಯ್ಕೆ ಮಾಡಿಕೊಳ್ಳಿ. ನೆಕ್ಸ್ಟ್ ಪಡೆಯಿರಿ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಕಾಣಿಸ್ತಿದೆ ನೋಡಿ.
ಈ ರೀತಿ ನಿಮ್ಮ ಬರ ಪರಿಹಾರದ ಇಲ್ಲಿ ಮೊದಲಿಗೆ ಆಧಾರ್ ಸಂಖ್ಯೆ, ರೈತರ ಗುರುತಿನ ಸಂಖ್ಯೆ ಇದ್ದರೆ ಆ ರೀತಿ ಕಾಣಿಸ್ತಾ ಇದೆ. ಈ ರೀತಿ ನಿಮ್ಮ ಬೆಳೆ ಬರದ ಪರಿಹಾರ ಬಂದಿದೆಯಲ್ಲ ಅಂತ ಚೆಕ್ ಮಾಡ್ಬೋದು.